Vijay Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕದನ ವಿರಾಮದ ಚರ್ಚೆಯ ನಡುವೆಯೂ ಇಸ್ರೇಲ್ ಸೇನೆ ಇರಾನ್ ಬೆಂಬಲಿತ ಪ್ರಾಕ್ಸಿ ಸಂಘಟನೆಗಳ ಮೇಲೆ ನಿರಂತರ ದಾಳಿ ನಡೆಸ್ತಾ ಇದೆ. ಈ ಮಧ್ಯೆ ಇಸ್ರೇಲ್ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಇರಾನ್ ಮತ್ತೆ ಘೋಷಣೆ ಮಾಡಿದ್ದು, ಶೀಘ್ರದಲ್ಲೇ ಇಸ್ರೇಲ್ಗೆ ರುಚಿ ತೋರಿಸುತ್ತೇವೆ ಅಂತ ಐಆರ್ಜಿಸಿ ಬಿಗ್ ವಾರ್ನಿಂಗ್ ನೀಡಿದೆ. ಈ ಎಚ್ಚರಿಕೆಯ ಬೆನ್ನಲ್ಲೇ ಅಮೆರಿಕ ಮಧ್ಯಪ್ರಾಚ್ಯದಲ್ಲಿ ನಿಲ್ಲಿಸಿದ ತನ್ನ ಯುದ್ಧ ನೌಕೆಗಳನ್ನ ವಾಪಸ್ ಕರೆಸಿಕೊಂಡಿರುವುದು ತೀವ್ರ ಕುತೂಹಲ ಕೆರಳಿಸಿದೆ.
ಇಸ್ರೇಲ್‌ಗೆ ಕೈಕೊಡ್ತಾ ಅಮೆರಿಕ, ಇರಾನ್ ಬಿಗ್ ವಾರ್ನಿಂಗ್. ಮಧ್ಯಪ್ರಾಚ್ಯದಿಂದ ರೂಸ್ವೆಲ್ಟ್ ಯುದ್ಧ ನೌಕೆ ವಾಪಸ್ಸಾಗಿದ್ದೇಕೆ?
ಹೌದು, ಇಸ್ರೇಲ್ ರಕ್ಷಣೆಗೆ ಅಮೆರಿಕ ಸೇನೆ ಕಳುಹಿಸಿದ್ದ ಯುಎಸ್ಎಸ್ ಥಿಯೋಡರ್ ರೂಸ್ವೆಲ್ಟ್ ಯುದ್ಧ ನೌಕೆ ಹಲವು ವಾರಗಳ ಬಳಿಕ ಈಗ ವಾಪಸ್ ತವರಿಗೆ ಬಂದಿದೆ. ಇದು ಇಸ್ರೇಲ್ಗೆ ಆತಂಕಕ್ಕೆ ಕಾರಣವಾಗಿತ್ತು. ಇರಾನ್ ಬಹಿರಂಗ ವಾರ್ನಿಂಗ್ ನಡುವೆಯೇ ಅಮೆರಿಕ ತನ್ನ ಯುದ್ಧ ನೌಕೆಯನ್ನ ವಾಪಸ್ ಕರೆಸಿಕೊಳ್ಳುತ್ತಿರುವುದು ಯಾಕೆ ಅಂತ ಭಯಗೊಂಡಿತ್ತು. ಅಮೆರಿಕ ಇಸ್ರೇಲ್ ಅನ್ನ ಅನಾಥ ಮಾಡಿ ಹೋಯ್ತಾ ಎಂಬ ಪ್ರಶ್ನೆಗಳು ಬಂದಿದ್ವು. ಆದ್ರೆ ಈಗ ರೂಸ್ವೆಲ್ಟ್ ಇದ್ದ ಜಾಗಕ್ಕೆ ಯುಎಸ್ಎಸ್ ಅಬ್ರಹಾಂ ಲಿಂಕನ್ ಯುದ್ಧ ನೌಕೆಯನ್ನ ಅಮೆರಿಕ ಕಳಿಸ್ತಾ ಇದೆ. ಇರಾನ್ ಹಾಗೂ ಅದರ ಬೆಂಬಲಿತ ಸಂಘಟನೆಗಳ ಸಂಭಾವ್ಯ ದಾಳಿಯಿಂದ ಇಸ್ರೇಲ್ ಅನ್ನ ರಕ್ಷಿಸಲು ಅಮೆರಿಕ ಅಬ್ರಹಾಂ ಲಿಂಕನ್ ಯುದ್ಧ ನೌಕೆಯನ್ನ ಕಳಿಸ್ತಾ ಇದೆ. ಅದಲ್ಲದೆ ಈ ಪ್ರದೇಶದಲ್ಲಿರುವ ಅಮೆರಿಕದ ಸೈನಿಕರನ್ನ ರಕ್ಷಿಸುವ ಗುರಿಯನ್ನು ಕೂಡ ಹೊಂದಿದೆ. ಇಸ್ರೇಲ್ ವಿರುದ್ಧ ಇರಾನ್ ಹೊಸ ಎಚ್ಚರಿಕೆಯನ್ನ ನೀಡಿದ ಬೆನ್ನಲ್ಲೇ ಈ ಬೆಳವಣಿಗೆ ನಡೆದಿದ್ದು, ಮಧ್ಯಪ್ರಾಚ್ಯದಲ್ಲಿ ರಣಕಣ ಬದಲಾಗಿರುವ ರೀತಿ ಕಾಣ್ತಾ ಇದೆ. ಕಳೆದ ವರ್ಷ ಅಕ್ಟೋಬರ್ ಏಳರಿಂದ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಎರಡು ದೊಡ್ಡ ಯುದ್ಧ ನೌಕೆಗಳು ಬೀಡು ಬಿಟ್ಟಿದ್ದು ಇಸ್ರೇಲ್ಗೆ ರಕ್ಷಾ ಕವಚಗಳಾಗಿ ನಿಂತಿವೆ. ಈಗ ಅದರಲ್ಲಿ ಒಂದು ನೌಕೆಯನ್ನ ಅಮೆರಿಕ ಬದಲಿಸಿದೆ.
ಇಸ್ರೇಲ್ಗೆ ಶೀಘ್ರದಲ್ಲೇ ಪ್ರತೀಕಾರದ ರುಚಿ ಎಂದ ಇರಾನ್. ಹೆಜ್ಬುಲ್ಲಾದ ನಿರಂತರ ರಾಕೆಟ್ ದಾಳಿಗೆ ತತ್ತರಿಸಿದ ಇಸ್ರೇಲ್.
ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳಲು ಕಳೆದ ಒಂದೂವರೆ ತಿಂಗಳಿನಿಂದ ಇರಾನ್ ಕಾಯ್ತಾ ಇದೆ. ಈಗ ಇರಾನ್ಗೆ ಸಮಯ ಕೂಡಿ ಬಂದಂತೆ ಕಾಣ್ತಾ ಇದ್ದು, ಶೀಘ್ರದಲ್ಲೇ ಇಸ್ರೇಲ್ ದಾಳಿ ಮಾಡುವುದಾಗಿ ಘೋಷಿಸಿದೆ. ಇರಾನ್ನ ಐಆರ್ಜಿಸಿ ಮುಖ್ಯಸ್ಥ ಮೇಜರ್ ಜನರಲ್ ಸಲಾಮಿ ಇಸ್ರೇಲ್ ಶೀಘ್ರದಲ್ಲೇ ನಮ್ಮ ಪ್ರತೀಕಾರದ ರುಚಿಯನ್ನ ನೋಡುತ್ತೆ ಅಂತ ಹೇಳಿದ್ದಾರೆ. ಹನಿಯೆ ಹತ್ಯೆಯಾಗಿ ಒಂದೂವರೆ ತಿಂಗಳಾದರೂ ಕೂಡ ನಾವು ದಾಳಿ ನಡೆಸುತ್ತೇವೆ ಅಂತ ಇರಾನ್ ಹೇಳುತ್ತಲೇ ಬರ್ತಿದ್ದು, ಇದುವರೆಗೂ ಯಾವುದೇ ರೀತಿಯ ದಾಳಿಗೆ ಮುಂದಾಗಿಲ್ಲದಿರುವುದು ಕುತೂಹಲಕ್ಕೆ ಕಾರಣವಾಗಿದೆ.
ಅತ್ತ ಇರಾನ್ ದಿನಕ್ಕೊಂದು ವಾರ್ನಿಂಗ್ ಅನ್ನ ನೀಡ್ತಾ ಇದ್ರೆ, ಇತ್ತ ಹೆಜ್ಬುಲ್ಲಾ ಇಸ್ರೇಲ್ ಮೇಲೆ ನಿರಂತರ ದಾಳಿ ನಡೆಸ್ತಾ ಇದೆ. ಗುರುವಾರ ಇಸ್ರೇಲಿನ ರಾಮ್ಲಾ ನಗರದಲ್ಲಿ ಕಾರ್ ಸ್ಫೋಟಗೊಂಡಿತ್ತು, ನಾಲ್ವರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಡಜನ್ಗೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಇದರ ಬೆನ್ನಲ್ಲೇ ಇಸ್ರೇಲ್ಗೆ ಶಾಕ್ ನೀಡಿರುವ ಹೆಜ್ಬುಲ್ಲಾ ಮೊದಲು ಮಧ್ಯ ಇಸ್ರೇಲ್ ಮೇಲೆ ದಾಳಿ ನಡೆಸಿದ್ದು, ಬಳಿಕ ಉತ್ತರ ಇಸ್ರೇಲ್ನಲ್ಲಿ ದಾಳಿ ನಡೆಸಿದೆ. ಸುಮಾರು ಇಪ್ಪತ್ತು ಡ್ರೋನ್ಗಳು ಇಸ್ರೇಲ್ ಮೇಲೆ ದಾಳಿ ನಡೆಸಿದ್ದು, ಅವುಗಳನ್ನ ಇಸ್ರೇಲ್ ಸೇನೆ ಹೊಡೆದುರುಳಿಸಿದೆ ಅಂತ ಹೇಳಲಾಗ್ತಿದೆ. ಈ ದಾಳಿಯಲ್ಲಿ ಯಾವುದೇ ಸಾವು ನೋವುಗಳಾಗಿಲ್ಲ ಅಂತ ಐಡಿಎಫ್ ತಿಳಿಸಿದೆ. ಆದ್ರೆ ಹೆಜ್ಬುಲ್ಲಾ ಐಡಿಎಫ್ನ ಬೆರಿಯಾದ ಮಿಸೈಲ್ ಡಿಫೆನ್ಸ್ ಬೇಸ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ್ದೇವೆ, ಕಫರ್ ಜೋಜ್ನಲ್ಲಿ ದಾಳಿ ನಡೆಸಿದ ಕಾರಣಕ್ಕೆ ಇಸ್ರೇಲ್ ಸೇನೆ ಮೇಲೆ ದಾಳಿ ನಡೆಸಲಾಗಿದೆ ಅಂತ ಹೇಳಿದೆ. ಇದಕ್ಕಾಗಿ ಕ್ಯಾತುಸಾ ರಾಕೆಟ್ಗಳನ್ನ ಹೆಜ್ಬುಲ್ಲಾ ಬಳಸಿದ್ದು ಇಸ್ರೇಲ್ಗೆ ಕೌಂಟರ್ ಕೊಡ್ತಾ ಇದೆ. ಇದಕ್ಕೂ ಮುನ್ನ ಅಂದ್ರೆ ಬುಧವಾರ ಸುಮಾರು ನೂರು ರಾಕೆಟ್ಗಳ ಮೂಲಕ ಇಸ್ರೇಲ್ ಮೇಲೆ ಹೆಜ್ಬುಲ್ಲಾ ಎರಗಿತ್ತು. ಈ ದಾಳಿಯಿಂದ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ನಡೆಯುವ ಬಗ್ಗೆ ಆತಂಕ ಸೃಷ್ಟಿಯಾಗಿತ್ತು. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಇರಾನ್ ನಡುವಿನ ಮತ್ಸರ ಕಂಟಿನ್ಯೂ ಆಗಿದ್ದು, ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಇಸ್ರೇಲ್ ಮೇಲೆ ದಾಳಿ ನಡೆಸುತ್ತಲೇ ಇದೆ. ಇದರ ನಡುವೆ ಇಸ್ರೇಲ್ಗೆ ಇರಾನ್ ಹೊಸ ಎಚ್ಚರಿಕೆಯನ್ನ ನೀಡಿದೆ. ಈ ನಡುವೆ ಅಮೆರಿಕ ತನ್ನ ಪ್ರಮುಖ ಯುದ್ಧ ನೌಕೆಯನ್ನ ಬದಲಿಸಿರುವುದು ಕೂಡ ಕುತೂಹಲ ಕೆರಳಿಸಿದ್ದು, ರಣರಂಗ ಬದಲಾಗುವ ಸಾಧ್ಯತೆ ಇದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನೋರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.